ಅವರದು ಭಾಳ ಹಿಂದುಳಿದಂಥ ಭಾಗ ನಮ್ಮ ಬೀದರ್ ಕ್ಷೇತ್ರದ್ದು ಹಾಗಾಗಿ ನಮಗೆ ಮಹಿಳಾ ಆಯೋಗಕ್ಕೂ ಸಹ ಹಲವಾರು ಕಂಪ್ಲೇಂಟ್ಸು ಮಹಿಳೆಯರದು ಸ್ಪೆಷಲಿ ನಮ್ಮ ಅಲೆಮಾರಿ ಸಮುದಾಯಗಳಿರುವಂಥ ಜಾಗ ಮಹಿಳೆಯರಿಗೆ ನಲ್ವತ್ತು ವರ್ಷಗಳಿಂದ ಇದ್ದರೂ ಅವರಿಗೆ ನಿವೇಶನಗಳು ಕೊಟ್ಟಿಲ್ಲ ಜಾಗಗಳನ್ನು ಕೊಟ್ಟಿಲ್ಲ ಕುಡಿಯೋ ನೀರಿಲ್ಲ ಅಲ್ಲಿ ಮಕ್ಕಳ ಪರಿಸ್ಥಿತಿ ಬಹಳ ಕ್ರೂರವಾಗಿದೆ ಮೊನ್ನೆ ರೀಸೆಂಟಾಗಿ ಆ ಅಲೆಮಾರಿ ಸಮುದಾಯದಲ್ಲಿ ಮಳೆ ಬಂದಾಗ ಒಂದು ಗರ್ಭಿಣಿ ನೀರಲ್ಲಿ ಮುಳುಗಿ ತೇಲಿ ಸತ್ತೋಗ್ತಾಳೆ ಸೊ ಇದೆಲ್ಲನೂ ಭಾಳ ನನ್ನ ಗಮನಕ್ಕೆ ಇದ್ದಿದ್ದರಿಂದ ನಾನಿವತ್ತು ಅವರಾದ್ನ ಅಲೆಮಾರಿ ಸಮುದಾಯಕ್ಕೆ ಸಹ ನಾನು ಭೇಟಿ ಮಾಡಿ ಅವರ ಅವ್ರ ಪರಿಸ್ಥಿತಿಗಳನ್ನು ನೋಡಿದಾಗ ಭಾಳ ಭಾಳ ಮನಸ್ಸಿಗೆ ಭಾಳ ನೋವಾಯಿತು ನನಗೆ ಅಲ್ಲಿಂದ ಅವರಿಗೆ ಕುಡಿಯೋ ನೀರು ಸಹ ಎಲ್ಲೋ ಹೋಗಿ ಹಿಡ್ಕೊಂಡು ಬರೋದೆಲ್ಲ ಇಮ್ಮಿಡಿಯೇಟ್ಲಿ ಚೀಫ್ ಆಫೀಸರ್ಗೆ ಫೋನ್ ಮಾಡಿಸಿ ಅಲ್ಲಿ ಕುಡಿಯೋಕ್ಕೆ ಈಗಲೇ ಇಮಿಡಿಯೇಟ್ಲಿ ಎರಡು ಟ್ಯಾಂಕರ್ ನೀರು ಸಹ ತರಿಸಿ ಅಲ್ಲಿ ಅವ್ರಿಗೆ ನಾಳೆಯಿಂದ ಇವ್ರು ಪರ್ಮನೆಂಟಾಗಿ ನೀರು ಕೊಡೋ ಕೊಡೋತನ ಅವ್ರಿಗೆ ಪ್ರತಿದಿನ ಟ್ಯಾಂಕರ್ ನೀರು ಕೊಡಬೇಕು ಅಂತ ನಾನು ಹೇಳಿದ್ದೀನಿ ನಾಳೆ ಡಿ ಸಿ ಆಫೀಸಲ್ಲಿ ಸಹ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಎರಡು ಸಾವಿರದ ಹದಿನೆಂಟಲ್ಲಿ ಜಾಗ ಕೊಟ್ಟು ಮತ್ತೆ ಏನೋ ತಾಂತ್ರಿಕ ದೋಷ ಇತ್ತು ಅಂತ ಹೇಳಿ ವಾಪಸ್ ತಗೊಂಡಿದ್ದಾರೆ ಏನಕ್ಕೆ ತೊಗೊಂಡಿದ್ದಾರೆ ಅಂತ ಗೊತ್ತಿಲ್ಲ ಎರಡು ಸಾವಿರದ ಹದಿನೆಂಟರಿಂದ ಈಗ ಇಪ್ಪತ್ತೈದು ಸುಮಾರು ಎಷ್ಟು ವರ್ಷ ಎಂಟು ವರ್ಷಗಳ ಕಾಲ ಇವ್ರ ತಾಂತ್ರಿಕ ದೋಷದಲ್ಲೇ ತೇಲಾಡ್ತಾವ್ರೆ ಯಾಕೆ ಅಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಸಂವಿಧಾನದ ಪ್ರಕಾರ ಸರ್ಕಾರ ಅಂತ ಸಮುದಾಯಕ್ಕೆ ಇವತ್ತು ಮನೇನೂ ಕೊಡಬೇಕು ನೀರು ಕೊಡಬೇಕು ಅವ್ರಿಗೆ ಏನೇನು ಮೂಲಭೂತ ಸೌಕರ್ಯ ಕೊಡಬೇಕು ಶಿಕ್ಷಣ ಕೊಡಬೇಕು ಪ್ರತಿಯೊಂದು ಕೊಡಬೇಕು ಅದಕ್ಕೆ ಆದಂಥ ಇವತ್ತು ನಿಗಮಗಳಿದ್ದಾವೆ ಅದಕ್ಕೆ ಆದಂಥ ಹಣ ಇದೆ ಅದನ್ನು ತಲುಪ್ಸೋದ್ರಲ್ಲಿ ಸರ್ಕಾರಿ ಅಧಿಕಾರಿಗಳು ಟೋಟಲಿ ಫೇಲ್ಯೂರ್ ಅಲ್ಲಿ ನಾನು ಹೋದಾಗಲೂ ಸಹ ಒಂದು ಕಮಿಷನ್ ಚೇರ್ಪರ್ಸನಲ್ಲಿ ಹೋಗಿದ್ದೀನಿ ಅಂತಂದರೆ ಎಲ್ಲರೂ ಫೋನ್ ಮಾಡಿ ಕರ್ಸ್ಕೋಬೇಕಾಯ್ತು ಡಿ ಸಿ ಅವ್ರು ನೋಟಿಸ್ ಕೊಡ್ತೀವಿ ಕೊಡ್ತೀನಿ ಅಂದರೆ ಇಮ್ಯಾಜಿನ್ ಮಾಡಿ ನಾನೊಬ್ರು ಬಂದಾಗ ಸಹ ನೀವು ಇರೋದಿಲ್ಲ ಅಂತಂದರೆ ಆಮೇಲೆ ಯಾರು ಒಂದು ದಿನ ಆ ಸಮುದಾಯಕ್ಕೆ ಅಲ್ಲಿ ಹೋಗಿ ಒಂದು ದಿನ ನೋಡಿದವ್ರಿಲ್ಲ ನಾನು ಎಲ್ಲರನ್ನು ಕೇಳಿದೆ ಇವತ್ತು ಭಾಳ ಭಾಳ ಏನಂತಾರಲ್ಲ ಪೆಥೆಟಿಕ್ ಸಿಚುವೇಶನಲ್ಲಿ ನಮ್ಮ ಅಲೆಮಾರಿ ಸಮುದಾಯದವರು ನಮ್ಮ ಔರಾಜ್ ಜಿಲ್ಲೆಯ ಸುತ್ತಮುತ್ತ ಭಾಳ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ ನಾಳೆ ಅದನ್ನು ನಾನು ಡಿ ಸಿ ಅವರಿಗೆ ಚರ್ಚೆಗೆ ತಗೊಳ್ತೇನೆ ಯಾಕೆ ಎಲ್ಲಿ ಫೇಲ್ ಆಗಿದ್ದಾರೆ ಇವರೆಲ್ಲರೂ ಫೇಲ್ ಆದವ್ರ ಮೇಲೆ ಯಾವ ಥರ ಕ್ರಮ ತಗೊಳ್ತೀರಾ ಈಗ ಆ ಸಮುದಾಯಗಳಿಗೆ ಯಾವ ಥರ ಅವರಿಗೆ ಜಾಗ ಕೊಟ್ಟು ನಿವೇಶನಗಳನ್ನು ಕೊಡ್ತೀರಾ ಅನ್ನೋದು ನಾಳೆ ಚರ್ಚೆ ಮಾಡಿ ಮತ್ತು ನಾನು ಆ ಕನ್ಸರ್ನ್ ಇಲಾಖೆಗಳಿಗೂ ಪ್ರಿನ್ಸಿಪಲ್ ಸೆಕ್ರೆಟರಿಗಳಿಗೆ ಸರ್ಕಾರದ ಮಟ್ಟದಲ್ಲಿ ನಾನು ಎಲ್ಲ ಪತ್ರಗಳ ಮನವಿಯನ್ನು ಸಹ ನಾನು ಕಳಿಸ್ತೀನಿ ಆಮೇಲೆ ಅವ್ರ ಸ್ಥಿತಿಗತಿಗಳನ್ನು ಸಹ ಅವ್ರಿಗೆ ತಿಳಿಸುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ ಎರಡನೇದು